ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಶೇಷ ಬಂದು ಹಿತ್ಲ ಅವರೆಕಾಯಿ, Chapparada avarekayi ಎರಡೂ ಅಂತಾರೆ ಇದನ್ನು. ಇದ್ರದಲ್ಲಿ ಪಲ್ಯ ಮಾಡೋಣ ಬನ್ನಿ, ತುಂಬ ಚೆನ್ನಾಗಿರುತ್ತೆ. ದೋಸೆಗೆ, ಇಡ್ಲಿಗೆ, ಅನ್ನಕ್ಕೂ ಚೆನ್ನಾಗಿರುತ್ತೆ ಈ ಪಲ್ಯ. ಫಸ್ಟ್ ಅದನ್ನು ಸಣ್ಣ ಕಚ್ಚಿಟ್ಕೊಂಡಿದ್ದೀನಿ. ಇದ್ರಲ್ಲಿ ಹುಳ ಇರುತ್ತೆ, ನೋಡಿಕೊಂಡು ನಿಧಾನಕ್ಕೆ ಹಚ್ಕೊಳ್ಳಿ. ಅದೇ ಥರ ಹಸಿರು ಹೆಂಗಿರುತ್ತೋ ಅದೇ ರೀತಿಯಾಗಿ ಹುಳ ಇರುತ್ತೆ. ನೀಟಾಗಿ ನೀಟಾಗಿ ನಿಧಾನಕ್ಕೆ ನೋಡಿಕೊಂಡು ಹಚ್ಕೊಂಡು ಚೆನ್ನಾಗಿ ತೊಳ್ಕೊಬೇಕು. ತೊಳೆದಿಲ್ಲ ಅಂದರೆ ಅದು ಮೆಡಿಸನ್ ಎಲ್ಲ ಸ್ಮೆಲ್ ಬರುತ್ತೆ. ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಹುಳನ ನೋಡಿಕೊಂಡು ಕಟ್ ಮಾಡಿ, ಹುಳ ಇರೋದನ್ನ ಬಿಸಾಕಿ. ಗ್ರೀನ್ ಕಲರ್ ಅದೇ ಕಲರ್ ಇರುತ್ತೆ. ಇದು ನೆಕ್ಸ್ಟ್ ಬಂದು ನಾನೀಗ ಬಾಣಲಿಗೆ ಇದು ಫಸ್ಟ್ ಇದಕ್ಕೊಂದು ಮಸಾಲ ರೆಡಿ ಮಾಡ್ಕೊಬೇಕು. ಅದಕ್ಕಾಗಿ ನಾನು ಇಲ್ಲಿ ಕಡಲೆ ಬೀಜ ಹುರ್ಕೊತಾ ಇದ್ದೀನಿ. ಕಡಲೆ ಬೀಜನ ಸ್ವಲ್ಪ ಬಾಣಲಿಗೆ ಹಾಕ್ಕೊಂಡು ಸ್ವಲ್ಪ ಹುರ್ಕೊತಾ ಇದ್ದೀನಿ. ಇದನ್ನು ಹಾಕೋದ್ರಿಂದ ತುಂಬ ಟೇಸ್ಟಾಗಿ ಬರುತ್ತೆ ಪಲ್ಯ. ಇದೇ ಮೇಯ್ನ್ ಆ್ಯಕ್ಚುಲಿ ಪಲ್ಯಕ್ಕೆ ಟೇಸ್ಟ್ ಕೊಡೋದಂದರೆ. ಎಲ್ಲ ಪಲ್ಯಕ್ಕೂ ಇದೇ ಥರ ಮಾಡ್ಕೊಂಡು ಇಟ್ಕೊಂಡು ಹಾಕೋಬೋದು ನೀವು, ರುಚಿ ಕೊಡುತ್ತೆ. ಇದೇ ಪಲ್ಯಕ್ಕೆ ಅಂತಲ್ಲ, ನೀವು ಬೀನ್ಸ್ ಪಲ್ಯ ಮಾಡಬೇಕು ಇದೇ ರೀತಿ ಹಾಕೋಬೋದು, ಇಲ್ಲ ಬೇರೆ ತೊಂಡೆಕಾಯಿ ಪಲ್ಯ ಮಾಡ್ಬೇಕಾದ್ರೆ ಇದೇ ರೀತಿಯಾಗಿ ಮಾಡ್ಕೋಬೋದು. ಪ್ರತಿಯೊಂದು ಪಲ್ಯಕ್ಕೂ ಈ ರೀತಿ ಹಾಕೋದ್ರಿಂದ ತುಂಬ ಪಲ್ಯ ಟೇಸ್ಟ್ ಕೊಡುತ್ತೆ. ನೋಡಿ, ಇಷ್ಟು ಹುರ್ಕೊಂಡಿದ್ದೀನಿ. ಇಷ್ಟು ಹುರ್ಕೊಂಡ್ಮೇಲೆ ಅದು ಸಿಪ್ಪೆ ಎಲ್ಲ ಬಿಡಿಸ್ಕೊಬೇಕು. ಸಿಪ್ಪೆ ಬಿಡಿಸ್ತೀರಾ ಹಾಕ್ಬಿಡಿ, ಸಿಪ್ಪೆ ಬಿಡಿಸ್ಕೊಂಡು ಹಾಕಿ. ಈಗ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ ಪಲ್ಯ ಒಗ್ಗರಣೆ ಮಾಡೋದಕ್ಕೆ. ಬಾಣಲಿ ಬಿಸಿ ಆಗ್ತಾ ಇದೆ. ನಾನು ಅಷ್ಟೊತ್ತಿಗೆ ಇಲ್ಲಿ ಇದನ್ನು ಸಿಪ್ಪೆ ಎಲ್ಲ ತೆಗೆದಿಟ್ಕೊತೀನಿ ಕಡಲೆ ಬೀಜದ್ದು. ನೀವು ಅಷ್ಟೇ ಸಿಪ್ಪೆ ತೆಗೆದಿಟ್ಕೊಂಡು ಕಡಲೆ ಬೀಜನ ಆಮೇಲೆ ಮಸಾಲೆಗೆ ಹಾಕ್ಕೊಳ್ಳಿ. ಅದನ್ನು ಹುರ್ದು ಇಟ್ಟಿದ್ದೀನಿ. ತಣ್ಣಗಾದ್ಮೇಲೆ ಸಿಪ್ಪೆ ತೆಕ್ಕೊತೀನಿ. ಈಗ ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕೋತೀನಿ. ಮಾಮೂಲಿ ಒಗ್ಗರಣೆ ಹೆಂಗೆ ಹಾಕೋತೀವೋ ಹಂಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕೊತಾ ಇದ್ದೀನಿ. ಇದು ದೋಸೆಗೆ ಚಪಾತಿಗೆ ತುಂಬ ರುಚಿಯಾಗಿರುತ್ತೆ ಈ ಗೊಜ್ಜು, ಈ ಗ್ರೇವಿ. ಗ್ರೇವಿ ಥರನೂ ಆಗುತ್ತೆ ಮತ್ತು ಪಲ್ಯ ಥರನೂ ಇರುತ್ತೆ. ತುಂಬ ರುಚಿ ಕೊಡುತ್ತೆ ದೋಸೆ ದೋಸೆಗೆ ಮತ್ತು ಚಪಾತಿಗೆ. ಪೂರಿಗೂ ಹಾಕೊಬೋದು, ಅನ್ನಕ್ಕೂ ಹಾಕೊಬೋದು. ಬಿಸಿ ಅನ್ನಕ್ಕೆ ಇದನ್ನು ಕಲ್ಸ್ಕೊಂಡು ತುಪ್ಪ ಹಾಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಮಾಮೂಲಿ ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಿದ್ದೀನಿ, ಜೀರಿಗೆ ಹಾಕಿದ್ದೀನಿ. ಆಮೇಲೆ ಸಣ್ಣ ಕಚ್ಚಿಟ್ಕೊಂಡಿರೋ ಒಂದು ಈರುಳ್ಳಿ, ದೊಡ್ಡ ಈರುಳ್ಳಿ ಒಂದು ಸಣ್ಣ ಕಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿದ್ದೀನಿ. ಅದನ್ನು ಹಾಕಿ ಸ್ವಲ್ಪ ಫ್ರೈ ಆಗಲಿ ಈರುಳ್ಳಿ. ಆಮೇಲೆ ಅದಕ್ಕೆ ಕರಿಬೇವು ಹಾಕ್ಕೊತಾ ಇದ್ದೀನಿ. ನೋಡಿ, ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗಲಿ, ಫ್ರೈ ಆಗಲಿ ಅಂತ ಫ್ರೈ ಮಾಡ್ಕೊತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿದ್ರೆ ಇನ್ನೂ ಹೆಚ್ಚು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಒಂದು ಪ್ರೋತ್ಸಾಹ ಆಗುತ್ತೆ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಆ ಥರ ಸಿಪ್ಪೆ ಎಲ್ಲ ಬಿಡಿಸಿಟ್ಕೊಂಡಿದ್ದೀನಿ ಕಡಲೆ ಬೀಜದ್ದು. ಇವಾಗ ಸಣ್ಣ ಕಚ್ಚಿಟ್ಟಿರೋ ಟೊಮೆಟೊ ಕೂಡ ಹಾಕೋತಾ ಇದ್ದೀನಿ. ಅದೇ ರೀತಿ ಫ್ರೈಗೆ ಹಾಕ್ಕೊತಾ ಇದ್ದೀನಿ. ಸಣ್ಣ ಕಚ್ಚಿಟ್ಟಿರೋ ಟೊಮೆಟೊ ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ಟೊಮೆಟೊ ಕೂಡ ಇದೇ ರೀತಿಯಾಗಿ ಸ್ವಲ್ಪ ಸಾಫ್ಟ್ ಆಗಲಿ, ಅಲ್ಲಿ ತನಕ ಫ್ರೈ ಮಾಡ್ಕೊತೀನಿ.
ತುಂಬ ಏನಂದರೆ ಇದು ಪಲ್ಯಗಳು ಬಂದು ಉತ್ತರ ಕರ್ನಾಟಕ ಸೈಡಲ್ಲಿ ಅವರು ಕಡಲೆ ಬೀಜನೇ ಹಾಕ್ತಾರೆ. ನಾನು ಆ ರೀತಿಯಾಗಿ ಟ್ರೈ ಮಾಡ್ತಾಯಿದ್ದೀನಿ ನೋಡಿ. ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದಂದ್ರೆ ಟೇಸ್ಟ್ ಬರುತ್ತೆ. ಆ ಬೆಳ್ಳುಳ್ಳಿ ಬೇಕಾದ್ರೆ ಅದಕ್ಕೆ ಒಣಮೆಣ್ಸಿನ್ಕಾಯಿ ಹುರಿದು ಹಾಕೋಬೋದು. ನಾನು ಇಲ್ಲಿ ಚಿಲ್ಲಿ ಪೌಡ್ರ್ ಹಾಕ್ತಿರ್ತೀನಿ, ಹಾಕಿಲ್ಲ ನೋಡಿ. ಅದೇ ರೀತಿಯಾಗಿ ಸಣ್ಣ ಕಚ್ಚಿಟ್ಕೊಂಡಿದ್ನಲ್ಲ ಅದು ಚಪ್ರದ ಅವರೆಕಾಯಿ, ಅದನ್ನು ಹಾಕ್ಕೊತಾ ಇದ್ದೀನಿ. ಈಗ ಅಷ್ಟೇ ಕಡಲೆ ಬೀಜ ಮತ್ತು ಬೆಳ್ಳುಳ್ಳಿನ ಹುರ್ ಎರಡನ್ನೂ ರುಬ್ಕೊಂಡ್ರೆ ಆಯಿತು. ಅದು ಮಸಾಲೆ ಇನ್ನೇನು ಹಾಕಂಗಿಲ್ಲ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪನ್ನ. ಸ್ವಲ್ಪ ಅರಿಶಿನ ಹಾಕ್ತಾ ಇದ್ದೀನಿ. ಮತ್ತು ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ನಿಜ ಹೇಳ್ತಾ ಇದ್ದೀನಿ, ಈ ಥರ ಪಲ್ಯಗಳು ಮಾಡ್ಕೊಂಡು ತಿನ್ನೋದ್ರಿಂದ ನಮಗೂ ದೇಹಕ್ಕೆ ಆರೋಗ್ಯಕ್ಕೆ ಒಳ್ಳೆಯದು. ಸಾಂಬಾರು ಜೊತೆಗೆ ಒಂದು ಪಲ್ಯ ಮಾಡ್ಕೊಳ್ಳೋದ್ರಿಂದ ಡೈಲಿ ಒಂದು ತರಕಾರಿ ನಾವು ತಿಂತೀವಿ. ಸಾಂಬಾರಲ್ಲಿ ಅಷ್ಟು ನಮಗೆ ತರಕಾರಿ ನಾವು ತಿನ್ನಲ್ಲ, ಬರೀ ಸಾಂಬಾರು ಜಾಸ್ತಿ ಹಾಕ್ಕೊತೀವಿ, ತರಕಾರಿ ಕಮ್ಮಿ ಹಾಕ್ಕೊತೀವಿ. ಈ ರೀತಿ ಪಲ್ಯ ಮಾಡ್ಕೊಂಡು ತಿನ್ನೋದ್ರಿಂದ ತರಕಾರಿ ನಾವು ಜಾಸ್ತಿ ತಿಂತೀವಿ. ಈ ಥರ ರುಚಿಯಾಗಿ ಮಾಡ್ಕೊಳ್ಳೋದ್ರಿಂದ ಇನ್ನೂ ತಿಂತೀವಿ. ತರಕಾರಿ ಬೇಡ ಅಂತ ಯಾರು ಹೇಳಲ್ಲ, ಯಾವ ತರಕಾರಿನೂ. ಈ ಥರ ರುಚಿಯಾಗಿದ್ದರೆ ತಿಂದೇ ತಿಂತಾರೆ ಎಲ್ಲ ಪಲ್ಯನೂ. ನಮ್ಮನೇಲೂ ಅಷ್ಟೇ, ನಮ್ಮ ನನ್ನ ಮಗಳು ಯಾವ ತರಕಾರಿನೂ ಬೇಡ ಅಂತ ಹೇಳಲ್ಲ, ಎಲ್ಲ ತರಕಾರಿನೂ ತಿಂತಾಳೆ, ಇಷ್ಟಪಟ್ಟು ತಿಂತಾಳೆ, ಯಾವ ತರಕಾರಿನೂ ಬೇಡ ಅಂತ ಹೇಳಲ್ಲ. ನೋಡಿ, ಈಗ ನಾನು ಚಿಲ್ಲಿ ಪೌಡ್ರ್ ಹಾಕೋತಾ ಇದ್ದೀನಿ. ಇದಕ್ಕೆ ಹಾಕೋತಾ ಇದ್ದೀನಿ ನಾನು ಚಿಲ್ಲಿ ಪೌಡ್ರನ್ನ. ಚಿಲ್ಲಿ ಪೌಡ್ರನ್ನ ಹಾಕ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ, ಹಸಿ ವಾಸನೆ ಹೋಗಲಿ ಅಂತ. ಈಗ ಸ್ವಲ್ಪ ಕ್ಲೋಸ್ ಮಾಡಿದ್ದೆ ಲಿಡ್ಡು, ಒಂಚೂರು ಸಾಫ್ಟ್ ಆಗಲಿ ಅಂತ. ಬೇಗ ಬೇಗ ಬೇಯುತ್ತೆ ಲಿಡ್ ಕ್ಲೋಸ್ ಮಾಡಿದ್ರೆ. ನೋಡಿ, ಇಷ್ಟ ಆಗಿತ್ತು. ಅದು ಸ್ವಲ್ಪ ಕಮ್ಮಿ ಆಗುತ್ತೆ, ಅದು ಬೆನ್ ಬೇಯ್ತಾ ಬೇಯ್ತಾ ಕಮ್ಮಿ ಆಗುತ್ತೆ. ನೋಡಿ, ಈ ರೀತಿ ಆಗಿತ್ತು. ಮತ್ತು ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ, ಈ ಥರ ಟ್ರೈ ಮಾಡಿಬಿಟ್ಟು ಹೇಗಿತ್ತಂತ ನನಗೆ ಕಮೆಂಟ್ ಮಾಡಿ. ನಾನು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ, ಬೆಂದಲಿ ಸ್ವಲ್ಪ ಗ್ರೇವಿ ಥರ ಇರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಬೇಗ ಅದು ಬೇಯೋದಕ್ಕೆ ಕೂಡ ಸಹಾಯ ಆಗುತ್ತೆ, ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇದೇ ರೀತಿಯಾಗಿ ಸಾಂಬಾರು ಕೂಡ ಮಾಡ್ಬೋದು. ಹಿತ್ಲವರೆಕಾಯಿ ಸಾಂಬಾರು ಕೂಡ ಬೇಳೆ ಬೇ ಇನ್ನೇನು ಇಲ್ಲ, ಬೇಳೆ ಬೇಯಿಸ್ಕೊಂಡಿರ್ತೀವಿ. ಆ ಬೇಳೆ ಬೇಯಿಸ್ಕೊಂಡಿರೋ ನೀರನ್ನ ಇದಕ್ಕೆ ಹಾಕಿದ್ರೆ ಹಿತ್ಲವರೆಕಾಯಿ ಸಾಂಬಾರು ಇದೇ ರೀತಿಗೆ ಸೇಮ್ ಇದೇ ಥರ ಮಾಡ್ಕೊಂಡ್ರೆ ಮುಗೀತು. ಹಿತ್ಲವರೆಕಾಯಿ ಸಾಂಬಾರು ಕೂಡ ಇದೇ ರೀತಿಯಾಗಿ ಆಗುತ್ತೆ. ನಾನಿಲ್ಲಿ ಮಾಡ್ತಿರೋದು ಪಲ್ಯ ಆಗಿರೋದ್ರಿಂದ ನಾನು ಬೇಳೆ ಬೇಯಿಸ್ಕೊಂಡು ಏನೂ ಹಾಕ್ತಾ ಇಲ್ಲ. ಇದು ಬ ರುಬ್ಕೊಂಡಿದ್ನಲ್ಲ ಕಡಲೆ ಬೀಜ ಮತ್ತು ಬೆಳ್ಳುಳ್ಳಿ, ಇದು ಆ ಉದುರುದ್ರಾಗಿ ಆಗಿದೆ ನೋಡಿ, ಕಾಯಿ ತುರಿ ಥರ ಕಾಣ್ತಾ ಇದೆ. ಬಟ್ ಅದು ಕಾಯಿ ತುರಿ ಅಲ್ಲ, ಕಡಲೆ ಬೀಜ ಮತ್ತು ಬೆಳ್ಳುಳ್ಳಿ ರುಬ್ಕೊಂಡಿರೋದು. ಅದನ್ನು ಅದ್ರ ಮೇಲೆ ಹಾಕ್ತಾ ಇದ್ದೀನಿ. ತುಂಬ ಟೇಸ್ಟಾಗಿತ್ತು, ತುಂಬ ಚೆನ್ನಾಗಿತ್ತು. ನೀವು ಈ ರೀತಿ ಟ್ರೈ ಮಾಡಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಚಪಾತಿಗೆ ಒಳ್ಳೆ ಪಲ್ಯ ಅಂದರೆ ಇದೇನೆ ಹಿತ್ಲವರೆಕಾಯಿ. ಚಪಾತಿಗೆ ಒಳ್ಳೆ ಕಾಂಬಿನೇಷನ್, ಚಪಾತಿಗೆ ಒಳ್ಳೆ ಪಲ್ಯ ಇದೇನೆ. ಟ್ರೈ ಮಾಡಿ ಇದೇ ರೀತಿಯಾಗಿ ನೀವು ಕೂಡ. ನಿಜವಾಗ್ಲೂ ಹೇಳ್ತೀರಾ ಚೆನ್ನಾಗಿತ್ತು ಅಂತ ಕಮೆಂಟ್ ಮಾಡಿ ನನಗೆ ತಿಳಿಸಿ.
ನೋಡಿ, ಫ್ರೈ ಮಾಡ್ಕೊತಾ ಇದ್ದೀನಿ ಇವಾಗ. ಸ್ವಲ್ಪ ಜಾಸ್ತಿ ಏನು ಫ್ರೈ ಮಾಡ್ಕೊಳ್ಳೋದೇನು ಬೇಡ. ಈಗ ಸ್ವಲ್ಪ ಒಂದು ಎರಡು ಮೂರು ನಿಮಿಷ ಲಿಡ್ ಕ್ಲೋಸ್ ಮಾಡಿದ್ರೆ ಸಾಕು, ಬೆಂದ್ಕೊಂಬಿಡುತ್ತೆ ಬೇಗ. ಅದು ಹಿತ್ಲವರೆಕಾಯಿ ಬೇಗ ಬೇಯುತ್ತೆ. ಮತ್ತು ಅದು ಎಳೆದು ಮತ್ತು ಬಂದು ತಂದಿದ್ದ ದಿವಸನೇ ಮಾಡಿ ಫ್ರಿಜ್ಜಲ್ಲಿ ಇಟ್ಟು ಮಾಡಬೇಡಿ, ಅದು ಹುಳ ಜಾಸ್ತಿ ಆಗುತ್ತೆ ಮತ್ತು ಹಾಳಾಗುತ್ತೆ ಬೇಗ. ನೋಡಿ, ಇದನ್ನು ಸರ್ವ್ ಮಾಡ್ತಾ ಇದ್ದೀನಿ. ಈ ರೀತಿ ಆಗಿತ್ತು, ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಇದೇ ರೀತಿ ನಂಗೆ ಸಪೋರ್ಟ್ ಮಾಡಿ. ನಾನು ನಿಮ್ಗೆ ಸಿಗ್ತೀನಿ ಹೊಸ ರೆಸಿಪಿ ಜೊತೆ. ಅಲ್ಲಿ ತನಕ thank you, subscribe.